ಹಾಕಿಂದೆ ಮಾಸ್ಕೇರ್ ಕಂಪ್ನಿಯಿಂದ ಹಾಕಿಂದೆ, ನೀವು ಬಂದೆಲ್ಲ ಇದು ಮಾಡಿಂದೆ. ಚೆನ್ನಾಗಿ ಒಳ್ಳೆ ಚೆನ್ನಾಗಿ ಬರೈತಿ. ಹಿಂದಿನ ಸತಿ ಎಲ್ಲ 1.5 ಲಕ್ಷ ಕೊಟ್ಟಿದ್ವಿ, ಈ ಸತಿ 5 ಲಕ್ಷ ಕೊಟ್ಟಿದ್ವಿ. ಮೊದ್ಲು ಇರೋ ಒಂದೊಂದು ಗಿಡದಾಗ ಕಾಯಿ ಹೊಡ್ಕ ಅದು ಇದು ಇರೋವು, ಈಗ ಒಂದು ಗಿಡದಾಗಿಲ್ಲ ಕಾಯಿ ಹೊಡ್ಕ, ಚೆನ್ನಾಗಿ ಬಂದೈತಿ.
ರೈತ ಬಾಂಧವರೇ, ನಮ್ಮ ಹೆಸರು ಮಂಗಳ ಅಂತ. ನಾವು ಮಾರ್ಕೆಟ್ ಕಂಪ್ನಿಯಿಂದ ಬಂದಿದೀವಿ. ದಾವಣಗೆರೆ ಡಿಸ್ಟಿಕ್ ಜಗಳೂರು ತಾಲೂಕು ಹಾಲೇಕಲ್ ಗ್ರಾಮಕ್ಕೆ ಬಂದಿದ್ವಿ. ಹೋದ್ ವರ್ಷಕ್ಕೂ ಈ ವರ್ಷಕ್ಕೂ ಯಾವ ರೀತಿ ಬದಲಾವಣೆಗಳನ್ನ ಕಂಡಿದ್ದಾರೆ ಅಂತಂದು ಅವ್ರನ್ನ ಕೇಳೋಣ. ನಮಸ್ತೆ ಸರ್.
ನಮಸ್ತೆ.
ಸರ್, ನಾವು ಹೋದ ವರ್ಷ ಬಂದು ನಿಮ್ಗೆ ಕಿಟ್ಟನ್ನ ಕೊಟ್ಟಿದ್ವಿ. ಹೋದ ವರ್ಷಕ್ಕೂ ಈ ವರ್ಷಕ್ಕೂ ನೀವು ಏನ್ ಬದಲಾವಣೆಗಳನ್ನ ಕಂಡಿದ್ದೀರಾ ತೋಟದಲ್ಲಿ?
ಇಲ್ಲ, ಬದಲಾವಣೆ ಆಯ್ತಮ್ಮ. ಹೋದ ವರ್ಷ ಅದೇ ಹೇಳಿದ್ವಲ್ಲ, ಕುಂಚಿಗೆ ಅದು ಎಲ್ಲ ಒಣಗೋದು, ಗೊನೆ ಒಣಗೋದು, ಕಾಯಿ ಉದುರೋದು ಅದೆಲ್ಲ ಇತ್ತು. ಇದನ್ನ ಹಾಕಿಂದೆ, ಮಾಸ್ಕೇರ್ ಕಂಪ್ನಿಯಿಂದ ಹಾಕಿಂದೆ, ನೀವು ಬಂದೆಲ್ಲ ಇದು ಮಾಡಿಂದೆ. ಚೆನ್ನಾಗಿ ಒಳ್ಳೆ ಚೆನ್ನಾಗಿ ಬರೈತಿ. ಒಳ್ಳೆ ಸೈಜ್ ಐತಿ ಕಾಯಿ, ಗೊನೆನೂ ಚೆನ್ನಾಗಿ ಕಟ್ಟೈತಿ, ಗಿಡಗಳು ಚೆನ್ನಾಗದಾವ, ಒಳ್ಳೆ ಚೆನ್ನಾಗೈತಿ, ಇಳುವರಿನೂ ಚೆನ್ನಾಗೈತಿ.
ಕಾಯಿ ಸೈಜ್ ಎಲ್ಲ ಯಾವ ತರ ಬಂದಿದೆ?
ಇಲ್ಲ, ಕಾಯಿ ಸೈಜ್ ಚೆನ್ನಾಗಿದೆ, ಒಳ್ಳೆ ಸೈಜ್ ಐತಿ.
ಕಾಯಿ ಒಡ್ಕ ಆಗೋದು, ಅರಳು ಸರ್?
ಕಾಯಿ ಹೊಡ್ಕ ಅರಳು ಉದುರೋದು ಏನಲ್ಲ.
ಅಕ್ಕಪಕ್ಕದವರು ನಿಮ್ ಗ್ರಾಮದಲ್ಲಿ ಕೇಳಿದಾರ ಏನ್ ಹಾಕಿದೀರಾ ಏನಿಲ್ಲ ಅಂತ?
ಹಾ, ಕೇಳ್ತಾರೆ, ಏನ್ ಹಾಕಿರಿ ನೀವು ಅಂತಂದು. ನಾವು ಮಾಸ್ಕೇರ್ ಔಷಧಿ ಹಾಕಿದ್ವಿ ಅಂತ ನಮ್ಮ ಅಣ್ಣರ ಕೇಳಿದ್ರು, ಹೇಳಿದ್ವಿ. ಅವ್ರೀಗ ಅವರು ಹಾಕಕ್ಕೆ ಈಗ ಇದು ಮಾಡ್ತಾರ.
ಸರ್, ಹೋದ್ ವರ್ಷ ಎಷ್ಟು ಕೊಟ್ಟಿದ್ರಿ ಸರ್ ನೀವು ಕಾಯಿ?
ಹೋದ್ ಸತಿ 1.5 ಲಕ್ಷ ಆಯ್ತಮ್ಮ ಇದು.
ಹಾ ಸರ್.
ಅದೇ ಕುಂಚಿಗೆ ಅದೆಲ್ಲ ಒಣಗಿ ಗೊನೆ ಎಲ್ಲ ಇದಾಗಿ 1.5 ಲಕ್ಷ ಆಯ್ತು.
ಈ ವರ್ಷ ಎಷ್ಟು ಕೊಟ್ಟಿದ್ದೀರಾ?
ಈ ವರ್ಷ 5 ಲಕ್ಷ ಕೊಡದವನು.
ಅಂದ್ರೆ ಎಷ್ಟು ಲಾಭ ಆಗುತ್ತೆ ನಿಮ್ಗೆ ಅಂತ?
ಇಲ್ಲ ನೋಡಮ್ಮ, 1.5 ಲಕ್ಷ 3.5 ಲಕ್ಷ ರೂಪಾಯಿ ಲಾಭ.
ನಿಮ್ಗೆ ಖರ್ಚು ಎಷ್ಟು ಬರುತ್ತೆ? ಎಷ್ಟು ಖರ್ಚು ಕಮ್ಮಿ ಆಗುತ್ತೆ ಅಥವಾ ಜಾಸ್ತಿ ಆಗುತ್ತಾ?
ಇಲ್ಲ, ಖರ್ಚೇನಲ್ಲಮ್ಮ, ಅಷ್ಟೇನು ಖರ್ಚೇನಲ್ಲ, ಹಾಕ್ಬೋದು.
ಲೇಬರ್ ಕೂಲಿ ಕೂಡ ಸೇವ್ ಆಗುತ್ತೆ.
ಕೂಲಿಯರೇನೆಲ್ಲ ಮನೆಯಾರ ಮಾಡ್ಕೋಬೋದು ಕಸನ. ಮನೆಗೆ ಒಬ್ರು ಇಬ್ಬರಿದ್ರ ಇನ್ನು ಭಾರಿ ಈಜಿ ಆಕತಿ. ಒಂದ್ ಗಂಟೆ ಕೆಲಸ ಅಷ್ಟೇ ಅದು. ಅದೇ ಒಂದ್ ದಿನ ಆಗಲೆಲ್ಲ ಹಿಡಿಯೋದಿಲ್ಲ, ಒಂದ್ ಗಂಟೆ ಕೆಲಸ ಮಾಡ್ಕೋಬಹುದು.
ಸರ್, ನಾವ್ ಕೊಡೋದಕ್ಕೂ ಮುಂಚೆ ಹೋದ್ ವರ್ಷ ನಿಮ್ ತೋಟದಲ್ಲಿ ಯಾವ್ಯಾವ ರೀತಿ ರೋಗಗಳಿತ್ತು?
ಮೇಡಮ್, ಹಳ್ಳುದ್ರೋದು, ಸ್ವಲ್ಪ ಸುಳಿ ರೋಗ ಇತ್ತು, ಚಿಕ್ಕೆ ರೋಗನ ಇತ್ತು.
ಅಂದ್ರೆ ಈ ವರ್ಷ ಇಷ್ಟು ಮಳೆ ಆದ್ರೂ ಕೂಡ ಹಳ್ಳು ಉದ್ರಿಲ್ಲ, ಚೆನ್ನಾಗ್ ಬಂದಿದೆ.
ಹಳ್ಳು ಉದ್ರಿಲ್ಲ. ಉದ್ರಿಲ್ಲ, ಒಡಕನೂ ಇಲ್ಲ, ಕಾಯಿ ಒಡಕನೂ ಇಲ್ಲ. ಮೊದ್ಲು ಇರೋ ಒಂದೊಂದ್ ಗಿಡದಾಗ ಕಾಯಿ ಹೊಡ್ಕ ಅದು ಇದು ಇರೋವು, ಈಗ ಒಂದ್ ಗಿಡದಾಗಿಲ್ಲ ಕಾಯಿ ಹೊಡ್ಕ, ಚೆನ್ನಾಗಿ ಬಂದೈತಿ.
ನಾವು ಇಡೀ ತೋಟದಲ್ಲಿ ಎಲ್ಲೂ ಕೂಡ ಕಾಯಿ ಒಡ್ಕ ಬಂದಿಲ್ಲ, ಹಳ್ಳು ಕೂಡ ಉದ್ರಿಲ್ಲ, ಚೆನ್ನಾಗ್ ಬಂದಿದೆ.
ಕಾಯಿ ಹೊಡ್ಕ ಬಂದಲ್ಲ, ಉದ್ರಿಲ್ಲ, ಚೆನ್ನಾಗ್ ಬಂದೈತಿ.
ಇವಾಗ ಸುತ್ತಮುತ್ತ ಜಗಳೂರು ತಾಲೂಕಲ್ಲಿ ಇಷ್ಟು ಗ್ರಾಮ ಅಂತ ಇದಾವಲ್ಲ, ಅಂತ ರೈತರಿಗೆ ನೀವ್ ಏನನ್ನ ಹೇಳಕ್ ಇಷ್ಟಪಡ್ತೀರಾ?
ಆ ಮೇಡಮ್ ಅವರೇ, ಮೊದ್ಲೆಲ್ಲ ನಾವು ಗೊಬ್ಬರ ಅದನ್ನೆಲ್ಲ ಹಾಕ್ತಿದ್ವಿ, ಬಹಳ ಖರ್ಚು ಬರೋದು.
ಹಾ ಸರ್.
ಬಹಳ ಅಂದ್ರೆ ಬಹಳ ಖರ್ಚು ಬರೋದು, ಏನೋ ಇಂಪ್ರೂವ್ಮೆಂಟ್ ಇಲ್ಲ ಅಂತ ಏನೋ ಇದು ಬಂದಿಲ್ಲ.
ಹ್ಮ್ ಹ್ಮ್.
ಇದನ್ನ ಔಷಧಿ ಹಾಕಿಂದೆ ಚೆನ್ನಾಗ್ ಬಂದೈತಿ. ಎಲ್ಲಾ ರೈತರು ಹಾಕ್ಬೋದು, ಅದೇನೋ ಇದನ್ನಲ್ಲ, ಖರ್ಚೇನ್ ಬಹಳ ಬರೋದಿಲ್ಲ, ಚೆನ್ನಾಗೂ ಬರ್ತೈತಿ. ಗೊನೆನೂ ಒಳ್ಳೆ ಪಿಟ್ಟು ಚೆನ್ನಾಗಿ ಇರ್ತವೆ.
ಹಾ ಸರ್.
ಹಾಕ್ಬೋದು ರೈತ, ಏನೋ ತಪ್ಪೇನಾಗಲ್ಲ, ಹಾಕ್ಬೋದು. ಖರ್ಚು ಕಮ್ಮಿ ಬರ್ತೈತಿ, ಇಳುವರಿನ ಒಳ್ಳೆ ಇಳುವರಿ.